Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಈ ಚಂದ್ರಗ್ರಹಣ ಅನ್ನೋದು ನಮಗೆ ತುಂಬ ಭಯವನ್ನು ತರುವಂಥ ದಿನ ಆಗಿಬಿಟ್ಟಿದೆ. ಪೌರ್ಣಮಿಯ ಜೊತೆ ಕೂಡಿ ಬಂದಿದೆ. ಈ ಥರ ಪಾಸ್ ಆಗ್ತಾ ಇರುತ್ತೆ ಒಂದು ನೆಗೆಟಿವ್ ಅನ್ನೋದು. ಭಯಪಡುವ ಅವಶ್ಯಕತೆ ಇಲ್ಲ. ಪ್ರಕೃತಿಯಲ್ಲಿ ಆಗುವಂಥ ಈ ರೀತಿಯ ಒಂದು ಬದಲಾವಣೆಗಳು ಮನುಷ್ಯನ ಮೇಲೆ, ಪ್ರಾಣಿಗಳ ಮೇಲೆ, ಪ್ರಕೃತಿಯ ಮೇಲೆ ಬೀಳುವಂಥದ್ದು ನಿಜಾನೇ. ಆದರೆ ಅದಕ್ಕೆ ತಕ್ಕನಾದಂಥ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಭಯಪಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಇದು ಸಹಜವಾಗಿ ನಮಗೆ ಗ್ರಹಣ ಅಂದ ತಕ್ಷಣ ನೆಗೆಟಿವ್ ಅನ್ನೋದು ರಾಹು ಕೇತುವಿಗೆ ಪರಿಹಾರಗಳನ್ನು ಮಾಡಿಕೊಂಡಾಗ ಹಾಗೂ ನಾವು ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನಮಗೆ ಏನು ಆ ಗ್ರಹ ದೋಷಗಳ ಭಯ ಅನ್ನೋದು ಕಾಡ್ತಾ ಇರುತ್ತೆ ನೋಡಿ, ಅದು ಹೋಗುತ್ತೆ. ಅದರಿಂದ ಆಗುವಂಥ ಎಫೆಕ್ಟ್ ಅನ್ನೋದು ನಾವು ಅದರ ತೀವ್ರತೆಯನ್ನು ಕಡಿಮೆ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ಗ್ರಹಣಕ್ಕೆ ಮುಂಚೆನೇ ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನದ ನೀರಿಗೆ ದರ್ಬೆಯನ್ನು ಹಾಕ್ಕೊಳ್ಳಿ ಹಾಗೂ ತುಳಸಿ ದಳಗಳು, ಕಲ್ಲುಪ್ಪು, ಅರಿಶಿಣ, ಅರಳಿ ಎಲೆ ನೋಡಿ, ಇಷ್ಟನ್ನು ಒಂದೇ ಸಾರಿ ಹಾಕ್ಕೊಳ್ಬೇಕು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಯಾವುದು ನಿಮಗೆ ಇದರಲ್ಲಿ ಅವೈಲಬಲ್ ಇರುತ್ತೆ ನೋಡಿ, ಅದನ್ನು ಬಳಸ್ಕೊಳ್ಳಿ ಸಾಕು. ಒಂದನ್ನು ಬಳಸ್ಕೊಂಡ್ರೆ ಸಾಕಾಗುತ್ತೆ. ಇದು ಯಾವುದು ಸಿಗಲಿಲ್ಲ ಅಂದರೆ ಮಾತ್ರ ತಲೆಗೆ ಸ್ನಾನ ಮಾಡುವಂಥವರು ಉಪ್ಪನ್ನು ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏರ್ ಫಾಲ್ ಆಗುತ್ತೆ. ಅರಿಶಿಣವನ್ನು ಹಾಕ್ಕೊಳ್ಬಹುದು. ನೀವು ಮೈಗೆ ಸ್ನಾನ ಮಾಡುವಾಗ ತುಂಬ ನೆಗೆಟಿವ್ ಅನ್ನೋದಿರುತ್ತೆ ನಮಗೆ. ಈ ರೀತಿ ಪೌರ್ಣಮಿ ಹುಣ್ಣಿಮೆ ದಿನಗಳಲ್ಲಿ, ಅಮಾವಾಸ್ಯೆ ದಿನಗಳಲ್ಲಿ ಕೈ ಕಾಲು ನೋವು, ಏನೋ ಒಂಥರ ನೆಗೆಟಿವು ಈ ಥರ ಎಲ್ಲ ಇರುತ್ತೆ ನೋಡಿ. ಅಂತಹವರು ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡಿ. ಚಿಕ್ಕ ಮಕ್ಕಳಿಗೆ ಆ ಥರ ಮಾಡಿಸಿ, ಬಹಳ ಒಳ್ಳೆಯದು. ಸಾಂಬ್ರಾಣಿಯನ್ನು ಹಾಕಿ ಮನೆಯಲ್ಲಿ ತುಂಬ ಶುದ್ಧವಾಗಿರುತ್ತೆ, ಮನಸ್ಸು ನಿರಾಳವಾಗಿ ಇರುತ್ತೆ. ಗ್ರಹಣ ಅಂತ ಅಂದಾಗ ನಮಗೆ ಅದು ಚಂದ್ರಗ್ರಹಣ ಅಂದರೆ ಅದು ಮನಸ್ಸಿನ ಕಾರಕ. ಮನಸ್ಸಿನಲ್ಲಿ ಬೇಡದೆ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಆಲೋಚನೆಗಳೇ ನಮಗೆ ಜಾಸ್ತಿ ಬರುವಂಥದ್ದು. ಯಾಕಂದರೆ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಆವರಿಸ್ಕೊಳ್ಳುತ್ತೆ, ಕಪ್ಪದ್ದು ಅನ್ನೋದು ಆವರಿಸ್ಕೊಳ್ಳುತ್ತೆ. ಅದಕ್ಕೆ ಕಪ್ಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ ರಾತ್ರಿ ಮಲಗುವಾಗ. ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕೆಂಪು ಬಟ್ಟೆಯಲ್ಲಿ ಪೂರ್ಣವಾದಂಥ ಫಲ ಕೊಡುವಂಥ ತೆಂಗಿನಕಾಯಿ ಒಂದನ್ನು ಇಡಿ, ಐದು ತುಳಸಿ ಎಲೆಗಳನ್ನು ಇಡಿ, ಒಂದು ರೂಪಾಯಿ ಕಾಯಿನನ್ನು ಇಡಿ. ಇಷ್ಟನ್ನು ಗಂಟು ಕಟ್ಟಿ ನಿಮ್ಮ ಮನೆಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರನ್ನು ಹೇಳ್ಕೊಳ್ಬೇಕು ನೀವು. ಈ ರೀತಿ ಮಾಡಿಕೊಂಡು ಈ ಗಂಟನ್ನು ನೀವು ನಿಮ್ಮ ಮನೆ ಮುಂದೆ ಇಡಬಹುದು. ಈ ಥರ ಇಟ್ಕೊಂಡು ನೋಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಗ್ರಹಣದ ಪ್ರಭಾವ ಅನ್ನೋದಿರುತ್ತಲ್ವ, ಹಾಗೂ ನಮಗೆ ಪೌರ್ಣಮಿಯ ಆ ಒಂದು ಏರುಪೇರುಗಳು ಅದು ಏನಿರುತ್ತೆ ನೋಡಿ, ಅದರ ನೆಗೆಟಿವನ್ನು ಅಬ್ಸರ್ವ್ ಮಾಡುವಂಥದ್ದು, ನಮ್ಮ ಭಯವನ್ನು ದೂರ ಮಾಡುವಂಥದ್ದು, ನಮಗೆ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ರೀತಿಯ ಪರಿಹಾರಗಳು. ಇದರಿಂದ ನಮಗೆ ಯಾವುದೇ ರೀತಿಯ ಕೆಟ್ಟದ್ದಾಗೋದಿಲ್ಲ. ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ. ಇಷ್ಟನ್ನು ಗಂಟು ಕಟ್ಟಿ ನೀವೇನು ಮಾಡಬೇಕು, ನಿಮ್ಮ ಮನೆ ಮುಂದೆ ಇಡಿ. ಇದನ್ನು ರಾತ್ರಿ ನೀವು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ದೋಷಗಳು ನಿವಾರಣೆ ಆಗೋದಕ್ಕೆ ಮಾಡಿಕೊಳ್ಳುವಂಥ ಅತ್ಯದ್ಭುತವಾದ ಈ ಪರಿಹಾರ ರಾತ್ರಿ ಎಲ್ಲ ಇರಲಿ. ಮಾರನೇ ದಿನ ಬೆಳಗ್ಗೆನೇ ತಗೊಂಡೋಗಿ ಅದನ್ನು ಹರಿಯುವ ನೀರಿಗೆ ಹಾಕ್ಬಿಟ್ಟು ಬರಬೇಕು. ಎಲ್ರಿಗೂ ಹರಿಯುವ ನೀರು ಸಿಗೋದಿಲ್ಲ, ಇಲ್ಲಾಂದರೆ ಹಸಿರು ಗಿಡಗಳ ಹತ್ರ ದೂರ ಹಾಕ್ಬಿಟ್ಟು ಬಂದುಬಿಡಬೇಕು. ಬಂದು ತದನಂತರ ಮತ್ತೆ ನೀವು ಸ್ನಾನವನ್ನು ಮಾಡಬೇಕು. ಸ್ನಾನಕ್ಕೆ ನಾನೀಗ ತಿಳಿಸಿದೆ ಅಲ್ವಾ, ನಾವು ಗ್ರಹಣ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಯಾವ ರೀತಿ ವಸ್ತುಗಳನ್ನು ಹಾಕಿ ಸ್ನಾನ ಮಾಡ್ತೀವಿ, ಸೇಮ್ ಅದೇ ಥರನೇ ಗ್ರಹಣ ಮುಗಿದ ಮೇಲೆ ಮುಖ್ಯವಾಗಿ ಈ ವಸ್ತುಗಳನ್ನು ಸ್ನಾನದ ನೀರಿಗೆ ಹಾಕಿಬಿಟ್ಟು ಸ್ನಾನವನ್ನು ಮಾಡಿ. ನಿಮಗಿರುವ ದೋಷಗಳು ಮನಸ್ಸಲ್ಲಿ ಹಾಗೂ ದೇಹದಲ್ಲಿ ನಮಗೆ ಒಂದು ನೆಗೆಟಿವ್ ಅನ್ನೋದು ಇರುತ್ತಲ್ವ, ಅದೆಲ್ಲವೂ ಹೊರಟೋಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಈ ದಿನ ನೀವು ಸಂಜೆಯ ಒಳಗಡೆ ನಿಮಗೆ ಯಾವುದೇ ಸಮಯದಲ್ಲಿ ಫ್ರೀ ಸಿಕ್ಕಿದ್ರೂ ಕೂಡ ಈ ಮರವನ್ನು ಮುಟ್ಟು ಬನ್ನಿ. ಈ ಮರದಲ್ಲಿ ತ್ರಿಮೂರ್ತಿಗಳು ನಿವಾಸ ಆಗಿರುವಂಥದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಏಕೆಂದರೆ ಲಕ್ಷ್ಮೀದೇವಿ ಈ ಮರದ ಹತ್ತಿರ ಸದಾಕಾಲ ಬರುವಂಥದ್ದು. ನಾವು ಲಕ್ಷ್ಮೀದೇವಿಯ ಆಶೀರ್ವಾದ ಅನುಗ್ರಹಕ್ಕೋಸ್ಕರ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಅರಳಿ ಮರವನ್ನು ಮುಟ್ಕೊಂಡು ನಮ್ಮ ಸಮಸ್ಯೆಗಳನ್ನು ಹೇಳಿಬಿಟ್ಟು ಬರುವಂಥದ್ದು. ಇದಕ್ಕೆ ಸಮಯ ಇಲ್ಲ. ಮುಖ್ಯವಾಗಿ ನಾವು ಸ್ನಾನ ಮಾಡಿರಬೇಕು ಸ್ನೇಹಿತರೆ. ಇದನ್ನು ನೀವು ನೋಡ್ಕೊಳ್ಳಿ. ಸಾಧ್ಯವಾದರೆ ತಾಮ್ರದ ಚೊಂಬಲ್ಲಿ ಸ್ವಲ್ಪ ಧನಿಯಾ ಹಾಗೂ ಸ್ವಲ್ಪ ಅರಿಶಿಣ ಹಾಕಿ ನೀವು ತಗೊಂಡೋಗಿ ನೀರನ್ನು ಬುಡಕ್ಕೆ ಹಾಕಿಬಿಟ್ಟು ಮುಟ್ಟಿ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಂಡು ಬರೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಇನ್ನೊಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ಗೋಮಾತೆಗೆ ನಾವು ಇದನ್ನು ತಿನ್ನಿಸಿದಾಗ ಈ ಗ್ರಹಣದ ದೋಷಗಳು ಅನ್ನೋದು ಏನಿರುತ್ತೆ, ತುಂಬ ಜನಕ್ಕೆ ಮಕ್ಕಳಿಗೆ ಏನಾಗುತ್ತೋ, ಏಜ್ ಆಗಿರುವಂಥವ್ರಿಗೆ ಏನಾಗುತ್ತೋ, ನಮ್ಮ ಸಂಬಂಧಿಗಳು, ಈ ಥರ ನಾವು ಒಬ್ಬೊಬ್ಬರದು ಭಯಪಡ್ತಾ ಇರ್ತೀವಿ. ನಮ್ಮ ಪ್ರೀತಿ ಪಾತ್ರರು ಚೆನ್ನಾಗಿರಬೇಕು ಅನ್ನೋದಕ್ಕೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಎಳ್ಳನ್ನು, ಕಪ್ಪು ಎಳ್ಳನ್ನು ಹಾಕಬೇಕು, ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ನಾವು ಎಳ್ಳು ಅನ್ನೋದು ನೋಡಿ ಶನಿದೇವರಿಗೆ ಸಂಬಂಧಪಟ್ಟಂಥದ್ದು, ರಾಹುಕೇತುವಿಗೆ ನಾವು ಸಮಾಧಾನ ಮಾಡೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರದಲ್ಲಿ ಎಳ್ಳು ಬಹಳ ಪ್ರಾಧಾನ್ಯವಾಗಿರುತ್ತೆ. ಅದಕ್ಕೋಸ್ಕರ ಎಳ್ಳನ್ನು ಸ್ವಲ್ಪ ತಗೊಂಡು ಮಿಕ್ಸ್ ಮಾಡಿದ್ದೆ. ನಿಮಗೆ ಹತ್ತಿರದಲ್ಲೇ ಇದ್ದರೆ ಹಸುವಿಗೆ ಇದನ್ನು ತಿನ್ನಿಸಿ ಕಾಲಿಗೆ ನಮಸ್ಕಾರ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಅಥವಾ ನಿಮ್ಮ ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ಬೇಕು. ನಿಮಗೆ ಹಸು ಎಲ್ಲೂ ಸಿಗಲಿಲ್ಲ ಅಂದರೆ ಗೋಶಾಲೆಗಳು ಕೂಡ ಇರುತ್ತೆ, ತಿನ್ನಿಸಬಹುದು. ಇದಕ್ಕೂ ಕೂಡ ಸಮಯ ಅನ್ನೋದಿಲ್ಲ. ಸಂಜೆಯವರೆಗೂ ಕೂಡ ನಮಗೆ ರಾತ್ರಿ ಒಂಬತ್ತು ಮೂವತ್ತರ ಒಳಗೂ ಕೂಡ ಈ ಪರಿಹಾರಗಳನ್ನು ಆರಾಮಾಗಿ ಯಥಾವತ್ತಾಗಿ ಮಾಡಿಕೊಂಡು ಬರಬಹುದು ಸ್ನೇಹಿತರೆ. ತುಂಬ ಜನಕ್ಕೆ ನಾನಾ ರೀತಿಯ ಸಮಸ್ಯೆಗಳು ಅನ್ನೋದಿರುತ್ತೆ, ಆದರೆ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಅಂತಹವರು ಇನ್ನಷ್ಟು ಈಸಿಯಾಗಿ ಕೂಡ ತಿಳಿಸ್ತಾ ಇದ್ದೀನಿ. ಸ್ವಲ್ಪ ನೀವು ಬಿಳಿ ಸಾಸಿವೆ ಅಥವಾ ಕಪ್ಪು ಸಾಸಿವೆಯನ್ನು ತಗೊಳ್ಬಹುದು. ಸಾಸಿವೆಯನ್ನು ತಗೊಂಡಿದ್ದೆ ಏನು ಮಾಡಬೇಕು ಅಂದರೆ ಬೇವಿನ ಮರದ ಹತ್ರ ಹೋಗಬೇಕು. ಬೇವಿನ ಮರ ಅನ್ನೋದು ದೇವತೆಗಳು, ಶಕ್ತಿ ದೇವತೆಗಳು ನೆಲೆಸಿರುವಂಥ ಮರ. ಗಿಡ, ತೋಟ ಈ ಥರ ಹೊಲ ಬೆಳೆಸಿರ್ತೀವಲ್ವ ಹಸಿರು ಗಿಡಗಳು ತೋಟದಲ್ಲಿ, ಆ ಗಿಡಗಳ ಹತ್ರ ನಾವು ಬೇವಿನ ಮರವನ್ನು ಕೂಡ ನೆಟ್ಟಿರ್ತೀವಿ. ಅಲ್ಲಿ ದೇವಿ ನೆಲೆಸಿರ್ತಾಳೆ, ಅಂದರೆ ಶಕ್ತಿ ದೇವತೆಗಳು. ಅದೇ ಆ ಒಂದು ಮರದಲ್ಲಿ ಭಾನುವಾರದ ದಿನಗಳಲ್ಲಿ ಮರಕ್ಕೆ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು, ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು ಸಾಕಷ್ಟು ಜನ ಇರ್ತಾರೆ. ಆ ರೀತಿ ನೀವು ದೇವಸ್ಥಾನಗಳಲ್ಲಿ ಇರುವಂಥ ಬೇವಿನ ಮರದ ಹತ್ರ ಹೋಗ್ಬಾರ್ದು. ನಾರ್ಮಲಾಗಿ ನಮಗೆ ರಸ್ತೆಗಳ ಬಳಿ ಸಿಗುವಂಥ ಮರಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾವು ಬೇರೆಯವ್ರಿಗೆ ಸುಖ ಸುಮ್ಮನೆ ಹೇಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಈ ರೀತಿ ಬೆಸ್ಟು ದಿನ ಅಂತಲೇ ಹೇಳಬಹುದು. ಏಕೆಂದರೆ ಶತ್ರುಗಳಿಗೆ ಭಯ ಪಡ್ತಾ ಇರ್ತಾರೆ ತುಂಬ ಜನ. ಶತ್ರುಗಳು ನಮ್ಗೆ ಏನು ಮಾಡ್ತಾ ಇರ್ತಾರೆ, ಯಾರೋ ಶತ್ರುಗಳು ಹೊರಗಡೆಯಿಂದ ಬರೋದಿಲ್ಲ, ನಮ್ಮವರೇ ಆಗಿರ್ತಾರೆ, ನಮಗೆ ಬೇಕಾಗಿರುವವರೇ ಆಗಿರ್ತಾರೆ ಸ್ನೇಹಿತರೆ. ಅವ್ರುಗಳಿಂದ ಎಲ್ಲ ಕೂಡ ದೂರ ಆಗೋದಕ್ಕೆ ಈ ಪರಿಹಾರ ನೀವು ಎಸೆದು ಬಿಟ್ಟು ಬನ್ನಿ. ಸಾಸಿವೆ, ಬಿಳಿ ಸಾಸಿವೆ ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲಾಂದರೆ ಕಪ್ಪು ಸಾಸಿವೆಯನ್ನು ತಗೊಂಡು ನೀವು ಬೇವಿನ ಮರದ ಹತ್ರ ಈ ಪರಿಹಾರವನ್ನು ಮಾಡ್ಕೊಂಡು ಬನ್ನಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.